ಗೆಳೆಯರೇ, ಒಂದು ಎರಡು ನಿಮಿಷ ಮಾತಾಡ್ತೀನಿ, ಮಾತಾಡೋ ಜಾಗ ಅಲ್ಲ ಇದು. ನನ್ನ ಮಿತ್ರ ಸುಭಾಷ್ ರಾಜಮಾನೆ ಅವರ ಈ ಮೊದಲ ವಿಮರ್ಶಾ ಸಂಕಲನ, ಅವರು ಅನೇಕ ಪುಸ್ತಕಗಳನ್ನು ಅನುವಾದ ಮಾಡಿದ್ದಾರೆ. ಅವರ ಪಿ ಎಚ್ ಡಿ ಥೀಸಿಸ್ ಕೂಡ ಬಂದಿದೆ. ಬಟ್ ವಿಮರ್ಶಾ ಸಂಕಲನವಾಗಿ ಇದು ಮೊದಲನೇದು. ಬಹಳ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಅವ್ರು ಇನ್ನೂ ಬಿ ಎ ಪದವಿ ಓದ್ತಾ ಇರುವಾಗಲಿಂದ ನನಗೆ ಗಂಟು ಬಿದ್ದವರು. ಆ ಗಂಟು ಇನ್ನೂ ಹಾಗೆ ಕಂಟಿನ್ಯೂ ಆಗಿದೆ. ಈ ಪುಸ್ತಕದ ಲೇಖನಗಳೆಲ್ಲ ಓದಿದ್ದೀನಿ ನಾನು. ಗೌರಿ ಲಂಕೇಶ್ ಅವರ ಕಂಡದ್ದು ಕಂಡ ಹಾಗೆಲ್ಲ ಅಲ್ಲ, ಇವ್ರು ಇವ್ರದ್ದು ಲಂಕೇಶ್, ಇದು ಕಂಡದ್ದು ಕಾಣದ್ದು. ಇದ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ತೇನೆ. ಪುಸ್ತಕ ಬಹಳ ಸುಂದರವಾಗಿ ಬಂದಿದೆ. ಮೊದಲನೇದಾಗಿ ನಮ್ಮ ರಾಜಮಾನೆ ಕನ್ನಡದ ಬಹಳ ಒಳ್ಳೆ ಓದುಗರಲ್ಲಿ ಒಬ್ರು. ಎಷ್ಟು ವ್ಯಾಪಕವಾದ ಓದನ್ನ ಅವ್ರು ಮಾಡಿದ್ದಾರೆ ಅನ್ನೋದಕ್ಕೆ ಅವ್ರ ಜೊತೆಗೆ ಚರ್ಚೆ ಮಾಡಿದಾಗ ಗೊತ್ತಾಗುತ್ತೆ. ಮತ್ತು ಈ ಪುಸ್ತಕದಲ್ಲಿರೋ ಲೇಖನಗಳು ಕೂಡ ಅವರ ವ್ಯಾಪಕ ಓದಿನ ಒಂದು ಸಂಕೇತ. ಇಲ್ಲಿ ಪುಸ್ತಕ ವ್ಯಾಪಾರಿ ನನ್ನ ಮಿತ್ರ ಆಕೃತಿ ಇದ್ದ ಗುರು ಇದ್ದಾರೆ. ನನಗೊಂದು ಡೌಟ್ ಇದೆ, ಅದೇನಂದ್ರೆ ಪುಸ್ತಕ ಮಾರಾಟ ಆಗ್ತಿದೆ, ಓದ್ತಾ ಇದ್ದಾರಾ ಅಂತ. ಸೊ ನಾವು ಅನೇಕ ಸಲ ಪುಸ್ತಕೋದ್ಯಮದ ಯಶಸ್ಸನ್ನು ಅದರ ಮಾರಾಟದಿಂದ, ಅದ್ರ ಎಷ್ಟು ಪ್ರಿಂಟ್ ಆಗ್ತಿದೆ ಇವುಗಳ ಮೇಲೆ ಅಳಿತಾ ಇದ್ದೀವಿ, ಓದ್ತಾ ಇದ್ದೀವಾ, ಚರ್ಚೆ ಮಾಡ್ತಿದ್ದೀವಾ ಅನ್ನೋದ್ರ ಬಗ್ಗೆ ನಂಗೆ ಸ್ವಲ್ಪ ಸಂಶಯ ಇದೆ. ಬಹಳ ಮುಖ್ಯವಾಗಿ ಪುಸ್ತಕೋದ್ಯಮದ ಕೊನೆ ಭಾಗ ಅದು ಸಂವಾದಕ್ಕೊಳಗಾಗೋದು, ಆ ಚಿಂತನೆ ಮತ್ತೆ ಮತ್ತೆ ಹಂಚೋಗೋದು, ಬೇರೆಯವರಲ್ಲಿ ಹಂಚ್ಕೊಳ್ಳೋದು, ಇದು ಆಗ್ತಾ ಇದೆಯಾ ಅಂತ. ಇದು ಆಗ್ತಾ ಇದ್ರೆ ನಿಜವಾಗ್ಲೂ ಬಹಳ ದೊಡ್ಡ ಸಂಗತಿ. ಆ ಅರ್ಥದಲ್ಲಿ ನಮ್ಮ ರಾಜಮಾನೆ ತಮ್ಮ ಇಡೀ ಓದಿನ, ಅಧ್ಯಯನದ, ಚಿಂತನೆಯ ಸಾರವನ್ನು ಈ ಪುಸ್ತಕದಲ್ಲಿ ಹಾಕಿದ್ದಾರೆ. ಎರಡನೇದು, ಇವರು ಓದಿರೋ ಪುಸ್ತಕಗಳ ಪಟ್ಟಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ವರೇಷಿಯಸ್ ರೀಡಿಂಗ್ ಮಾತ್ರ ಅಲ್ಲ, ಬಹಳ ಬೇರೆ ಥರದ ಒಂದು ವೈವಿಧ್ಯ ಇದರಲ್ಲಿದೆ. ಬೇರೆ ಬೇರೆ ಜಗತ್ತಿನ ಲೇಖಕರನ್ನು ಮತ್ತು ಕೃತಿಗಳನ್ನು ಅವರು ತಗೊಂಡಿದ್ದಾರೆ. ಉದಾಹರಣೆಗೆ ಗೋದಾವರಿ ಪರುಳೇಕರ್, ಈ ಪುಸ್ತಕ ಎಲ್ಲ ನಮಗೆ ನಮ್ಮ ಜೀವನದಲ್ಲಿ ಒಂದು ಹೊಸ ಮಾರ್ಗಕ್ಕೆ ಹಚ್ಚಿದ ಪುಸ್ತಕ ಅದು. ಒಬ್ಬ ಆಕ್ಟಿವಿಸ್ಟ್ ಭಾರತದಲ್ಲಿ ಮಹಾರಾಷ್ಟ್ರ ಮತ್ತು ಗುಜರಾತ್ ನಡುವೆ ಒಂದು ಬುಡಕಟ್ಟು ಸಮುದಾಯದಲ್ಲಿ ಕೆಲಸ ಮಾಡಿದ ಹೆಣ್ಮಗಳ ಧೀಮಂತ ಆತ್ಮಕಥನ. ಅನೇಕ ಸಲ ಆತ್ಮಕಥನಗಳಲ್ಲಿ ಧೀಮಂತಿಕೆ ಇರಲ್ಲ, ಆಮೇಲೆ ಇದರಲ್ಲಿ ರಾಂಭಾವ್ ವಿಜಾಪುರೆ ಅಂತ ಹಾರ್ಮೋನಿಯಂ, ಇದರ ಲೇಖನಗಳ ವೈವಿಧ್ಯ ಹೇಳ್ತಿದ್ದೇನೆ. ವಿಜಾಪುರೆ ಕರ್ನಾಟಕ ಕಂಡ ಅತ್ಯಂತ ಶ್ರೇಷ್ಠ ಹಾರ್ಮೋನಿಯಂ ಗಾಯಕ. ನಾನು ಅವರ ಸಂದರ್ಶನ ಕೂಡ ಮಾಡಿ ಪ್ರಕಟ ಮಾಡಿದ್ದೇನೆ. ಅಂದ್ರೆ ನಮ್ಮಲ್ಲಿ ಓದು ಅಂದ್ರೆ ಬರೀ ಕತೆ ಓದೋದು, ಕಾದಂಬರಿ ಓದೋದು, ವಿಮರ್ಶೆ ಓದೋದು. ನಮ್ಮ ರಾಜಮಾನೆಯವರ ಓದಿನ ವೈವಿಧ್ಯ ನೀವು ಗಮನಿಸಿದ್ರೆ ಇದೊಂಥರ ಓದಿನ ಬಹುತ್ವ ಅಂತ ಕರಿಬಹುದು. ಬಹುತ್ವ ಅನ್ನೋದನ್ನ ಒಂದು ಪರಿಕಲ್ಪನೆ ಅಂತ ಬಳಸಿದ್ರೆ ಒಂದು ಓದಿನ ಬಹುತ್ವ. ಕಪಟರಾಳ ಕೃಷ್ಣರಾಯರು ಇಲ್ಲಿ ದೇವು ಇದ್ದಾರೆ, ಇವ್ರು ಓದಿರೋದೇ ಕಡಿಮೆ. ಕನ್ನಡ ಅಧ್ಯಾಪಕರು, ವಿದ್ಯಾರ್ಥಿಗಳು ಇವ್ರನ್ನೆಲ್ಲ ಓದಿರೋದೇ ಕಡಿಮೆ. ಸರಸ್ವತಿ ರಿಜ್ಬೂಡ ಇವರು ಕೂಡ ಇನ್ನೊಬ್ಬ ಶ್ರೇಷ್ಠ ಅನುವಾದಕಿ, ಆ ಕ ನಮ್ಮ ಅಲ್ವಾ. ಸೊ ಈ ಥರದ ಭೀಷ್ಮ ಸಹಾನಿ, ಈ ಓದಿನ ವಿಸ್ತಾರ ಮತ್ತು ವೈವಿಧ್ಯ ಗಮನಿಸಿ ಇದೊಂದು ಸಾರ್ಥಕ ಓದು, ಇದು ಇದು ಬಹುತ್ವದ ಓದು ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ಎರಡನೇದು ನಾನು ಹೇಳಬೇಕಾದ ಮಾತಂದ್ರೆ, ನಾವು ಓದು ಬರಹ ಮಾಡೋರು, ಚಿಂತನೆ ಮಾಡೋರು, ಲೇಖಕರಾದವರು, ಅಧ್ಯಾಪಕರಾದವರು ನಮ್ಮ ತಿಳುವಳಿಕೆನ ಎಲ್ಲಿ ಹಂಚುತ್ತಾ ಇದ್ದೀವಿ ಅಂತ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಪುಸ್ತಕಗಳನ್ನು ಹಾಕಿ ಪ್ರಕಟ ಮಾಡಿ ಮಾರುಕಟ್ಟೆಗೆ ಬಿಟ್ಟ ಮೇಲೆ ಅದು ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಂಡಿದ್ವಿ. ಅದರ ತಿಳುವಳಿಕೆಯನ್ನು ಬೇರೆ ಬೇರೆ ಸ್ತರಗಳಲ್ಲಿ ಹಂಚ್ಕೊಳ್ಳೋ ಹಾದಿಗಳನ್ನು ಹುಡುಕ್ಬೇಕಾಗಿದೆ. ಉದಾಹರಣೆಗೆ ಇವತ್ತು ಜಾಲತಾಣಗಳಲ್ಲಿ ನಮ್ಮ ತಿಳುವಳಿಕೆ ಹಂಚ್ಕೊಳ್ಳೋ ಬಹಳ ಇಂಪಾರ್ಟೆಂಟ್ ಮಾಧ್ಯಮ ಅದು. ಪುಸ್ತಕಕ್ಕಿಂತ ಹೆಚ್ಚು ಪ್ರಭಾವಶಾಲಿಯಾಗಿದೆ. ಜಾಲತಾಣದಲ್ಲಿ ಇದರ ಪ್ರಚಾರ ಇಲ್ಲದೆ ಹೋಗಿದ್ರೆ ಇಷ್ಟು ಜನ ಸೇರ್ತಾನೆ ಇರಲಿಲ್ಲ. ಸೊ ನನ್ನ ತಿಳುವಳಿಕೆಯಲ್ಲಿ ಓದು ನಮ್ಮ ದೊಡ್ಡ ಲೇಖಕರು ಎಲ್ಲರೂ ಕೂಡ ತಮ್ಮ ತಿಳುವಳಿಕೆಯನ್ನು ಬೇರೆ ಬೇರೆ ಮಾರ್ಗಗಳಲ್ಲಿ ಹಂಚ್ಕೋಬೇಕು, ಹಂಚ್ ಹಂಚ್ಕೊಳ್ಳೋ ವಿಧಾನಗಳನ್ನು ಹುಡುಕ್ಬೇಕು ಅಂತ ಅನಿಸ್ತದೆ. ನಾವು ಈ ಕೆಲಸನ ಸರಿಯಾಗಿ ಮಾಡದೇ ಇದ್ದರಿಂದಲೇ ನಮ್ಮ ತರುಣ ತರುಣಿಯರು ವ್ಯಾಟ್ಸಾಪ್ಗಳಿಗೆ ಹೋಗಿದ್ದಾರೆ. ಗಂಭೀರ ಅಂತ ಅನ್ಸ್ಕೊಂಡ ಲೇಖಕರು ತಮ್ಮ ತಿಳುವಳಿಕೆಯನ್ನು ಮಾತಿನ ಮೂಲಕ, ಚರ್ಚೆ ಮೂಲಕ, ಸಂವಾದದ ಮೂಲಕ, ಆ ಜಾಲತಾಣಗಳ ಮೂಲಕ ಹಂಚ್ಕೊಳ್ಳೋಕೆ ಆಗದೇ ಇದ್ದದ್ರಿಂದ, ಅಂದ್ರೆ ಜನಪ್ರಿಯ ಆಗ್ಲಿಕ್ಕೆ ಏನೋ ಹಿಂಜರಿಕೆ ಇದೆ ನಮ್ಗೆ, ಆಗಲೇಬೇಕು. ನಮ್ಮ ಕರ್ತವ್ಯದಲ್ಲಿ ನಾವು ಚ್ಯುತಿ ಮಾಡಿದ್ದರಿಂದಲೇ ನಮ್ಮ ತರುಣ ತರುಣಿಯರು ವಿಷದ ಚಿಂತನೆಗಳಿಗೆ ವ್ಯಾಟ್ಸಾಪ್ ಹೋಗ್ತಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಆ ಅರ್ಥದಲ್ಲಿ ರಾಜಮಾನೆ ಪತ್ರಿಕೆಗಳಲ್ಲಿ ಬರೆದ ಲೇಖನ ಇದು ಬಹಳ ಒಳ್ಳೆಯದು ಮತ್ತು ಜಾಲತಾಣಗಳಲ್ಲಿ ಕೂಡ ಅದನ್ನು ಹಂಚ್ಕೊಂಡಿದ್ದಾರೆ. ಸೊ ನಾವು ನಮ್ಮ ತಿಳುವಳಿಕೆಯನ್ನು ಶೇರ್ ಮಾಡೋ ಮಾಧ್ಯಮಗಳನ್ನು ನಾವು ಹೊಸದಾಗಿ ಶೋಧಿಸಬೇಕಾಗಿದೆ. ಆ ಇನ್ನೊಂದು, ನಮ್ಮ ತರಗತಿಗಳು ಯಾಕೆ ಬರಡಾಗ್ತಿವೆ, ನಮ್ಮ ವಿದ್ಯಾರ್ಥಿಗಳು ಯಾಕೆ ಆ, ಹೀಗಾಗ್ತಿದ್ದಾರೆ ಅನ್ನೋದಕ್ಕೆ ನಾವು ಸರಿಯಾಗಿ ಕನ್ನಡದ ಅತ್ಯಂತ ಶ್ರೇಷ್ಠ ಸಾಹಿತ್ಯನ, ನಮ್ಮ ವಾಂಗ್ಮಯವನ್ನ ಬೇರೆ ಬೇರೆ ದೊಡ್ಡ ಲೇಖಕರನ್ನ ಓದಿ ನಮ್ಮ ಮಕ್ಕಳಿಗೆ ಹಂಚಕ್ಕಾಗದಿರೋ ನಮ್ಮ ಹೊಣೆ ಹೊಣೆಗೇಡಿತನ ಇದೆಯಲ್ಲ, ಅದರಿಂದ ನಮ್ಮ ತರಗತಿಗಳು ಬರಡಾಗ್ತಿವೆ. ಅದರಿಂದ ನಾವು ಎಷ್ಟು ಸಾಹಿತ್ಯ ಸಂವೇದನೆಯನ್ನು ನಮ್ಮ ವಿದ್ಯಾರ್ಥಿಗಳಲ್ಲಿ ಉಂಟು ಮಾಡಬೇಕಾಗಿತ್ತು, ಅದು ಮಾಡೋಕ್ಕಾಗ್ತಿಲ್ಲ. ರಾಜಮಾನೆ ಬಹಳ ಒಳ್ಳೆಯ ಅಧ್ಯಾಪಕ. ಈ ಪುಸ್ತಕ ಓದಿದ್ರೆ ರಾಜಮಾನೆ ತನ್ನ ತರಗತಿಗಳಲ್ಲಿ ಹೇಗೆ ತನ್ನ ವಿದ್ಯಾರ್ಥಿಗಳನ್ನು ಸೆನ್ಸಿಟೈಸ್ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. Sensitising is very very important. ಇಲ್ಲಿ ಇನ್ನೊಬ್ಬ ನನ್ನ ಗೆಳೆಯ ಇದ್ದಾರೆ, ಬೆಕ್ಕಳಲೆ ಲೋಕೇಶ್ ಅಂತ. ಅವ್ರ ಪುಸ್ತಕ ಕೂಡ ಸಿದ್ಧಾಂತಗಳ ಆಚೆ ಅಂತ ಪ್ರಕಟ ಆಗ್ತಿದೆ. ಆ ಪುಸ್ತಕಕ್ಕೆ ನಾನು ಮುನ್ನುಡಿ ಬರುವಾಗ ನೋಡಿದ್ರೆ ಒಬ್ಬ ಶ್ರೇಷ್ಠ ಅಧ್ಯಾಪಕ ಏನೆಲ್ಲ ಮಾಡಬಹುದು ಅದೆಲ್ಲ ಆ ಲೇಖನಗಳಲ್ಲಿದೆ. ನಮ್ಮ ಅಧ್ಯಾಪಕರ ಪುಸ್ತಕಗಳು ಸಾಮಾನ್ಯವಾಗಿ ಅವರ ತರಗತಿಗಳ ಪ್ರತಿಬಿಂಬಗಳು. We can just assume ಅವ್ರ ತರಗತಿಗಳಲ್ಲಿ ಮಕ್ಕಳಿಗೆ ಹೇಗೆ ಸೆನ್ಸಿಟೈಸ್ ಮಾಡಿದ್ದಾರೆ ಅನ್ನೋದಕ್ಕೆ ಅವ್ರ ಪುಸ್ತಕಗಳನ್ನು ನೋಡಿದ್ರೆ ಕೂಡ ಗೊತ್ತಾಗ್ತದೆ. ಸೊ ನಮ್ಮ ಅಧ್ಯಾಪಕರು ತಮ್ಮ ತರಗತಿಗಳಲ್ಲಿ ಮತ್ತು ತರಗತಿಯ ಆಚೆ ನಮ್ಮ ಓದುಗರನ್ನು ಸೆನ್ಸಿಟೈಸ್ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಅದ್ರ ಭಾಗವಾಗಿ ಈ ಪುಸ್ತಕ ಇದೆ. ಕೊನೆಯದಾಗಿ ಆಕೃತಿಯಲ್ಲಿ ಆಕೃತಿ, ಈ ಆಕೃತಿ ಎಂಬ ಗುರು ಗುರುಪ್ರಸಾದ್ ಎಂಬ ಈ ಗೆಳೆಯ ಪುಸ್ತಕವನ್ನು ಉದ್ಯಮ ಮಾಡದೆ ಪುಸ್ತಕವನ್ನೊಂದು ಸಾಂಸ್ಕೃತಿಕ ಕೆಲಸ, ಇದೊಂದು ಸಂವೇದನಾಶೀಲ ಕೆಲಸ ಅಂತ ಮಾಡಿರುವಂಥ ಕೆಲವೇ ಕೆಲವು ವ್ಯಾಪಾರಿಗಳಲ್ಲಿ ಒಬ್ರು. ವ್ಯಾಪಾರದಲ್ಲಿ ಲಾಭ ನಷ್ಟ ನಫೆ ಇವೆಲ್ಲ ಇದ್ದೇ ಇರ್ತದೆ. ಅದ್ರ ಜೊತೆಗೆ ನಮ್ಮ ಸಂಸ್ಕೃತಿಯನ್ನ ಮನಸ್ಸನ್ನು ಕಟ್ಟುವ ಕೆಲಸ ಇದೆ. ಅವ್ರ ಪುಸ್ತಕದ ಅಂಗಡಿ ಬೆಂಗಳೂರಿನಲ್ಲಿ ಯಾವಾಗಲೂ ಒಂದು ಸಂವಾದ ಗೋಷ್ಠಿಗಳ ಜಾಗ ಆಗಿತ್ತು. ಅಲ್ಲ, ವಿಶ್ವವಿದ್ಯಾಲಯಗಳಲ್ಲಿ ನಡೀದೇ ಇರೋ ಸೆಮಿನಾರ್ಗಳು ಅಲ್ಲಿ ನಡೆದಿವೆ. You just imagine.
ಈಗ ಮತ್ತೆ ಬಸವನಗುಡಿ ಸ್ಟಾರ್ಟ್ ಆಗ್ತದೆ ಸರ್ ಜನವರಿಯಿಂದ ಅಲ್ಲಿ ಅಲ್ಲಿ ಮತ್ತೆ
ಈಗ ಬಸವನಗುಡಿನಲ್ಲಿ ಅದು ಶಿಫ್ಟ್ ಆಗ್ತಾ ಇದೆ ಆಕೃತಿ ಪುಸ್ತಕ. ಸೊ ಇಂಥ ಒಬ್ಬ ಸಂವೇದನಾಶೀಲ ಗೆಳೆಯ ಇನ್ನೊಬ್ಬ ಸಂವೇದನಾಶೀಲ ಗೆಳೆಯನ ಪುಸ್ತಕವನ್ನು ಹಚ್ಚಾಕಿದ್ದಾರೆ. ನೀವೆಲ್ಲ ಸಂವೇದನಾಶೀಲ ಓದುಗರು ಬಂದಿದ್ದೀರಿ. ನಿಮ್ಮೆಲ್ರಿಗೂ ನನ್ನ ಕೃತಜ್ಞತೆಗಳು. ನಮಸ್ಕಾರ.
ಮೇಷ್ಟ್ರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಒಂದ್ ಎರಡೇ ಎರಡು ನಿಮಿಷ ಸ್ವಲ್ಪ ಮಾತಾಡ್ತೇನೆ. ಹಾ,
ಹಾ ಹಾ ಹಾ.
ಈ ಐಡಿಯಾ ಕೊಟ್ಟವರು ಗುರುಪ್ರಸಾದ್ ಅವರೇ. ಮೇಷ್ಟ್ರಿಗೆ ಫೋನ್ ಮಾಡಿ ಅಂತ ಹೇಳಿದ್ರು. ನಾನು ತಕ್ಷಣಕ್ಕೆ ಫೋನ್ ಮಾಡಿದಾಗ ಸರ್ ಭಾನುವಾರ ಬರ್ತೇವೆ ಅನ್ಕೊಂಡಿದ್ರು. ನಾನು ಹೇಳಿದೆ, ಸರ್ ಶನಿವಾರನೇ ಬನ್ನಿ ಸರ್ ಅಂತ ಹೇಳಿದೆ. ತಕ್ಷಣಕ್ಕೆ ಸರ್ ಆಯಿತು ಅಂತ ಒಪ್ಕೊಂಡು, ಎಲ್ಲರೂ ಕೇಳ್ತದದೇ, ನಿನ್ನೆ ಹೆಚ್ಚಿನವರೆಲ್ಲ ಬಂದು ಬಂದು ವಾಪಸ್ ಹೋಗಿದ್ದಾರೆ. ಮೇಷ್ಟ್ರು ಬಂದಾಗ ಬರ್ತೀವಿ ಅಂತಾನೆ ಹೇಳಿದ್ರು. ಇವತ್ತೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಾ. ನನಗೆ ಈ ಬರಹಗಳ ಒಂದು ಹಿಂದಿನ ಒಂದು ಶಕ್ತಿ ಮೇಷ್ಟ್ರೇ ನನಗೆ. ಯಾಕಂದ್ರೆ ಕಪಟ್ರಾಳು ಹೆಸರನ್ನು ಮೆನ್ಷನ್ ಮಾಡಿದ್ರು. ನಾನು ಪಿ ಎಚ್ ಡಿ ಮಾಡುವಾಗ ಮೊದಲನೇ ಸಲ ಚರ್ಚೆ ಮಾಡುವಾಗ ಮಾತಲ್ಲಿ ಅವರಿಂದನೇ ಕೇಳಿದ್ದು. ನಾನು ಕೇಳಿದ ನಂತರದಲ್ಲಿ ಪುಸ್ತಕ ಹುಡುಕಿ ತಗೊಂಡು ನಾನು ಓದಿದೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ಏನಂದ್ರೆ, ಈ ಲಾಕ್ಡೌನ್ ಟೈಮಲ್ಲಿ ನಾವು ಪ್ರತಿ ಶನಿವಾರ ಆನ್ಲೈನಲ್ಲೇ ಒಂದು ಮೀಟ್ ಮಾಡ್ತಾ ಇದ್ವಿ ಮೇಷ್ಟ್ರ ಜೊತೆಯಲ್ಲಿ ಪ್ರತಿ ವಾರ. ಅದೊಂದು ಏಳೆಂಟು ವಾರಗಳನ್ನ ನಡೀತದು. ಅದರಲ್ಲಿ ಏಳೆಂಟು ಜನ ನಾವು ಸ್ನೇಹಿತರಿದ್ದೀವಿ. ಅಲ್ಲಿ ಕೂಡ ನಾನು ಕೆಲವು ಲೇಖನಗಳನ್ನ ಓದಿಸ್ತಾ ಇದ್ರು ಮತ್ತು ಚರ್ಚೆ ಮಾಡ್ತಾ ಇದ್ವಿ. ಕೊನೆಯಲ್ಲಿ ಮೇಷ್ಟ್ರು ಬಂದು ಮಾತಾಡ್ತಾ ಇದ್ರು. ಆ ಶಂಭ ಅವರ ಲೇಖನ ಆ ಪ್ರತಿ ರೂಪದಲ್ಲಿ ಬಂದಿರತಕ್ಕಂಥದ್ದು ಮತ್ತು ಓದಿರ್ತಕ್ಕಂಥದ್ದು. ಈ ತರ ಒಂದು ಓದಿಸುವ ಮತ್ತು ಬರೆಯುವ ಹಾಗೆ ಮಾಡುವಂತ ಒಂದು ಪರಂಪರೆ ಕನ್ನಡದಲ್ಲಿ ಇದೆ. ಅದು ಮೊದಲಿನಿಂದಲೂ ಕೂಡ ಇದೆ. ಅದು ಅದು ಬಿ ಎಂ ಶ್ರೀ ಅವರಿಂದ, ಟಿ ಎಸ್ ವೆಂಕಣ್ಣಯ್ಯನವರಿಂದ, ಕುವೆಂಪುರವರಿಂದ ಆರಂಭವಾಗಿ ಆ ಇವತ್ತಿನ ಕೀರಮ್ಮವರೆಗೂ, ಆ ತರೀಕೆರೆ ಮೇಷ್ಟ್ರವರೆಗೂ, ಆ ಮತ್ತೆ ಕೆ ವಿ ಎನ್ ಅವರವರೆಗೂ ಕೂಡ ಈ ಪರಂಪರೆ ಮುಂದುವರಿತಾ ಇದೆ. ಈ ಪರಂಪರೆಯನ್ನು ನಾವು ಕೂಡ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕಾಗಿದೆ. ಅದನ್ನ ತಗೊಂಡು ಹೋಗ್ತಕ್ಕಂತ ಕೆಲಸ ಮಾಡ್ತಕ್ಕ ಜೊತೆಯಲ್ಲಿ ಇಲ್ಲೇ ಇದ್ದಾರೆ ರವಿಕುಮಾರ್ ನೀಹಾ ಇದ್ದಾರೆ, ರಿಯಾಜ್ ಪಾಷಾ ಅವರಿದ್ದಾರೆ. ಆ ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಈ ಈ ಪುಸ್ತಕ. ಆ ಆಕೃತಿ ನಾನು ಮಾತು ಹೇಳಲೇಬೇಕು. ಆ ಬೇರೆಯವರಿಗೆಲ್ಲ ಅಪ್ರೋಚ್ ಮಾಡಿದಾಗ ತಕ್ಷಣಕ್ಕೆ ಕತೆ ಮತ್ತು ಕವನಗಳನ್ನ ಕಾದಂಬರಿ ಪಬ್ಲಿಷ್ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ. ಆದ್ರೆ ಈ ಪುಸ್ತಕವು ಪಬ್ಲಿಷ್ ಮಾಡ್ಲಿಕ್ಕೆ ಮುಂದೆ ಬರ್ಲಿಲ್ಲ. ಇಬ್ರು ಮೂರು ಜನ ಕೇಳಿದಾಗಲೂ ಕೂಡ ಮುಂದೆ ಬರ್ಲಿಲ್ಲ. ಆದ್ರೆ ಆಕೃತಿ ಅವರೇ ಇದನ್ನ ಗುರುನೇ ಸಜೆಸ್ಟ್ ಮಾಡಿದ್ರು, ಈ ತರ ಬರೀರಿ ಅಂತ ಹೇಳಿದ್ರು. ಮತ್ತೆ ಅವರೇ ಈ ಪುಸ್ತಕವನ್ನ ಆ, ಮಾಡಿದ್ರು. ಇನ್ನೊಂದು ವಿಶೇಷ ಆಕೃತಿ ಏನಂದ್ರೆ, ಅವರು ಯಾವ ಪುಸ್ತಕಗಳನ್ನು ಇದುವರೆಗೂ ಲೈಬ್ರರಿಗೆ ಹಾಕಿಲ್ಲ. ಪುಸ್ತಕಗಳನ್ನ ನೇರವಾಗಿ ಓದುಗರಿಗೇನೆ ಹೆಚ್ಚು ಡಿಸ್ಕೌಂಟ್ಗಳನ್ನ ಕೊಟ್ಟು ಓದುಗರಿಗೇನೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿನೇ ಸಾವಿರಾರು ಪ್ರತಿಗಳನ್ನ ಯಾವಾಗಲೂ ಓದುಗರಿಗೇನೆ ಕೊಟ್ಟು ಕೊಟ್ಟು ಖಾಲಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಇಲ್ಲಿ ಕಂಡದ್ದು ಕಾಣದ್ದು ಅನ್ನೋದು ಬಹಳ ಜನ ಈ ಟೈಟಲ್ ಬಂದಿದೆ ಅಂತ ಹೇಳಿದ್ದಾರೆ. ಆದ್ರೆ ಇದು ನನಗೆ ಎಷ್ಟು ಕಂಡಿದೆಯೋ ಗೊತ್ತಿಲ್ಲ, ಕಾಣದೇ ಇರೋದು ಬಹಳ ಇದೆ ಅಂತ ನಾನು ಅಂದ್ಕೊಂಡದೆ ಅನ್ಕೊಂಡಿದ್ದೀನಿ ನಾನು. ಎಲ್ಲ ಎಲ್ಲ ಕಂಡಿದೆ ಅಂತಿಲ್ಲ, ಎಲ್ಲ ತಿಳ್ಕೊಂಡಿದ್ದೀನಿ ಅಂತ ಅಲ್ಲ. ಹಾಗಾಗಿ ಇದು ಓದುಗರಿಗೆ ಹೊಳಿಬಹುದು, ಹೆಚ್ಚಿನ ಸಂಗತಿಗಳನ್ನ ಹೊಳಿಬಹುದು. ಹಾಗಾಗಿ ಮೇಷ್ಟ್ರು ಹೇಳಿದ ಹಾಗೆ ಇದರಲ್ಲಿ ಒಂದು ವೈವಿಧ್ಯತೆ ಅಂತ ಅಂತೂ ಇದೆ. ಇನ್ನೊಂದು ಹೆಚ್ಚು ಮಹಿಳಾ ಲೇಖನ ಲೇಖಕಿಯರಿದ್ದಾರೆ ಮತ್ತು ಲೇಖನಗಳು ಕೂಡ ಹೆಚ್ಚಿನವಿದ್ದಾವೆ. ಆ ನಾಟಕ, ಸಂಗೀತ, ಕಲೆ, ಸಿನಿಮಾ, ಕಾದಂಬರಿ, ಕಾವ್ಯ, ಆ ಒಂದು ಬೇರೆ ಬೇರೆ ಎಲ್ಲ ಬೇರೆ ಪ್ರಕಾರಗಳನ್ನ ವೈವಿಧ್ಯತೆ ಹೆಚ್ಚು ಇದರಲ್ಲಿ ಬಂದಿದೆ. ಆ ಗೊತ್ತಿಲ್ಲ ಇದು ಓದುಗರು ಹೇಗೆ ಸ್ವೀಕಾರ ಮಾಡಿ, ನನಗೂ ಕುತೂಹಲ ಇದೆ ಇದ್ರ ಬಗ್ಗೆ. ಸಾಕಷ್ಟು ನಿಷ್ಠುರವಾದ ವಿಮರ್ಶೆ ಬರಬೇಕು ಅಂತ ನಾನು ಬಯಸ್ತೇನೆ, ಖಂಡಿತವಾಗಿ ಬಯಸ್ತೇನೆ. ಆ ಇವತ್ತು ಆಕೃತಿಯಲ್ಲಿ ಮೇಷ್ಟ್ರು ಬಂದು ಆ ನನ್ನ ಪುಸ್ತಕವನ್ನ ಅನೌಪಚಾರಿಕ ಬಿಡುಗಡೆ ಮಾಡಿ ಒಂದೆರಡು ಮಾತಾಡಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿದೆ. ಇದು ಇನ್ನೂ ಈಗ ಹೆಜ್ಜೆ ಇಡ್ತಾ ಇದೀವಿ ನಾವು. ಆ ಇನ್ನೂ ನಾವು ಹಿರಿಕರನ್ನ ಓದಬೇಕಾಗಿದ್ದು, ಮುಖಾಮುಖಿ ಮಾಡಬೇಕಾಗಿದ್ದು, ಅನುಸಂಧಾನ ಮಾಡಬೇಕಾಗಿದ್ದು ಬಹಳ ಇದೆ. ಆ ಹಾಗಾಗಿ ಆ ದಾರಿಯಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ದೇವಪತ್ತಾರವರು ನಿನ್ನೆ ನಿನ್ನೆ ಕೂಡ ಜೊತೆಯಲ್ಲಿ ಓಡಾಡಿದ್ದೀವಿ. ಆ ತಕ್ಷಣಕ್ಕೆ Book Brahma ವತಿಯಿಂದ ಬಂದು ಇವತ್ತು ಒಂದು ಲೈವ್ ಪ್ರೋಗ್ರಾಮ್ ಕೊಡ್ಲಿಕ್ಕೂ ಕೂಡ ಅವರು ಸಾಥ್ ನೀಡಿದ ಅವ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಆಕೃತಿ ಗುರುಪ್ರಸಾದ್ ಅವರಿಗೆ, ಆ ಮೇಷ್ಟ್ರಾಗಿರ್ತಕ್ಕಂಥ ಡಾಕ್ಟರ್ ರಹಮತ್ ತರಿಕೆರೆ ಅವರಿಗೆ, ಬಂದಿರತಕ್ಕಂಥ ಎಲ್ಲ ಗೆಳೆಯರು, ಎಲ್ಲ ಹಿರಿಯರು, ಓದುಗ ಬಳಗ ಓದುಗ ಬಳಗಕ್ಕೆ ನಾನು ಆ ಅಭಿನಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಮಾತುಗಳನ್ನ ಮುಗಿಸ್. ಈ ಮೇಷ್ಟ್ರು ಇನ್ನೂ ಇರ್ತಾರೆ ಇಲ್ಲೇ, ಹನ್ನೆರಡು ಗಂಟೆವರೆಗೂ ಇಲ್ಲಿ ಸ್ಟಾಲಲ್ಲಿ ಇರ್ತಾರೆ. ಅವ್ರ ಪುಸ್ತಕಗಳು ಕೂಡ ಇಲ್ಲಿ ಮಾರಾಟಕ್ಕಿದೆ. ಆ ಅವ್ರ ಪುಸ್ತಕಕ್ಕೂ ಸಹಿ ಹಾಕೊಡ್ತಾರೆ, ನನ್ನ ಪುಸ್ತಕಕ್ಕೂ ಸಹಿ ಹಾಕೊಡ್ತಾರೆ. ಬಹಳ ಜನ ಕೇಳ್ತಾ ಇದ್ರು, ಆ ಶಿಷ್ಯ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಗುರು ಗುರುಗಳು ಸಹಿ ಹಾಕೊಡ್ತಾ ಇದ್ದಾರೆ. ತಪ್ಪಿಲ್ಲ, ಏನ್ ತಪ್ಪಿಲ್ಲ, ಯಾರ ಪುಸ್ತಕಕ್ಕೆ ಯಾರು ಬೇಕಾದ್ರೂ ಸಹಿ ಮಾಡಬಹುದು. ಹಾಗಾಗಿ ಆ
ಕಮಿಷನ್ ಕೊಡ್ಬೇಕಾ?
ಹಾಗಾಗಿ ಮೇಷ್ಟ್ರು ಇರ್ತಾರೆ ಈಗ, ಅವರ ಒಂದು ಸಹಿ ಮತ್ತು ಫೋಟೋಗಾಗಿ ಇನ್ನೂ ಇಲ್ಲೇ ಇರ್ತಾರೆ. ಆ, ತುಂಬಾ ಧನ್ಯವಾದಗಳು, ತುಂಬಾ thanks, thank you, thank you.